ಎಲ್ಲರಿಗೂ ನಮಸ್ಕಾರ. ಭಾರತದ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿ ಭಾರತ ದೇಶದ ಹಸಿರು ಕ್ರಾಂತಿಯ ಹರಿಕಾರರ, ಭಾರತದ ಮಾಜಿ ಉಪ ಪ್ರಧಾನಮಂತ್ರಿಗಳಾದಂತಹ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಅಂಬೇಡ್ಕರ್ ಅವರನ್ನು ನಾವು ವಿಶ್ವದ ಪ್ರಜಾಪ್ರಭುತ್ವದ ರಾಯಭಾರಿ, ಮಾನವೀಯತೆಯ ರಾಯಭಾರಿ, ಮನುಕುಲದ ರಾಯಭಾರಿ ಅಂತ ಹೇಳ್ಬಿಟ್ಟು ಕರಿಬಹುದು. ಯಾಕೆಂತ ಹೇಳಿದ್ರೆ, ಪ್ರಜಾಪ್ರಭುತ್ವದ ಅಂಶವನ್ನು ವಿಶ್ವಕ್ಕೆ ಮಾದರಿಯಾಗಿ ಸಂವಿಧಾನ ಮೂಲಕ ಕೊಟ್ಟಂತ ಧೀಮಂತ ವ್ಯಕ್ತಿತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಒಂದು ಶಿಖರವಾದ್ರೆ, ಆ ಶಿಖರವನ್ನು ಎತ್ತಿಡತಕ್ಕಂತಹ ಒಂದು ಬುನಾದಿ ನಮ್ಮ ಭಾರತ ದೇಶದ ಒಂದು ಸಂವಿಧಾನ. ಆ ಸಂವಿಧಾನವನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪ್ರಜಾಪ್ರಭುತ್ವದ ಶಿಖರವನ್ನು ಸಮಾನತೆ, ಸ್ವತಂತ್ರ, ಭ್ರಾತೃತ್ವ ಮತ್ತು ನ್ಯಾಯ, ಈ ನಾಲ್ಕು ಸ್ತಂಭಗಳ ಮೇಲೆ ಭಾರತ ಪ್ರಜಾಪ್ರಭುತ್ವದ ಶಿಖರವನ್ನು ನಿಲ್ಲಿಸಿದ್ದಾರೆ. ಬುನಾದಿ, ಇದರ ಬುನಾದಿ ಭಾರತದ ಸಂವಿಧಾನ. ಇವತ್ತು ಇವತ್ತು ಭಾರತದ ಪ್ರಿಯಂಬಲ್, ಕಾನ್ಸ್ಟಿಟ್ಯೂಷನಲ್ ಪ್ರಿಯಂಬಲ್, ಸಂವಿಧಾನದ ಪೀಠಿಕೆಯ ಮೊದಲ ಅಕ್ಷರಗಳನ್ನು ನಾವೆಲ್ಲರೂ ನೋಡಿದಾಗ, "We the people of India, we the people of India hereby resolve to constitute India into a sovereign, socialist, secular, democratic republic to give our people to give our give our people justice, sovereignty, equality" ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅವರೆಲ್ಲರೂ ಕೂಡ ಸಂವಿಧಾನದ ಪೀಠಿಕೆಯಲ್ಲಿ ಭಾರತ ದೇಶದ ರಾಷ್ಟ್ರಪತಿ ಅಥವಾ ಭಾರತ ದೇಶದ ಪ್ರಧಾನಿ ಅಥವಾ ನಾನು ಈ ಸಂವಿಧಾನವನ್ನು ರಚಿಸ್ತೀನಿ ಅಂತ ಎಲ್ಲೂ ಹೇಳಿಲ್ಲ. We the people of India, Bharat Raj Bharat ರಾಷ್ಟ್ರದ ಪ್ರಜೆಗಳಾದ ನಾವು ನಮ್ಮ ದೇಶಕ್ಕೋಸ್ಕರನ ದೇಶದ ಸ್ವತಂತ್ರ, ಸಮಾನತೆ, ಭ್ರಾತೃತ್ವ, ನ್ಯಾಯವನ್ನು ಕೊಡ್ಲಿಕ್ಕೆ ಈ ಸಂವಿಧಾನವನ್ನು ನಾವು ನಮಗೋಸ್ಕರ ರಚಿಸಿಕೊಂಡು, ಅರ್ಪಿಸಿಕೊಂಡು, ಅಂಗೀಕರಿಸಿಕೊಂಡಿರುವ, ಕಾನೂನಾತ್ಮಕವಾಗಿ ಶಾಸನವಾಗಿ ವಿಧಿಸಿಕೊಂಡಿರುವ ಸಂವಿಧಾನವಿದು ಅಂತ ಹೇಳ್ಬಿಟ್ಟು, ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಕೊಟ್ಟಿರ್ತಕ್ಕಂತಹ ಒಂದು ಸಂವಿಧಾನ ಭಾರತದ ಸಂವಿಧಾನ. ಇವತ್ತು ಇವತ್ತು ವಿಶ್ವಕ್ಕೆ ಇವತ್ತು ಭಾರತದ ಒಂದು ಸಂವಿಧಾನ ಒಂದು ಮಾದರಿಯಾಗಿದೆ ಅಂತ ಹೇಳ್ಬಿಟ್ಟು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಿಜಕ್ಕೂ ಕೂಡ ಅನೇಕ ವಿಶ್ವದಲ್ಲಿ ಅನೇಕ ರಾಷ್ಟ್ರಗಳನ್ನು ನೋಡ್ತೀವಿ ನಾವು. ಅನೇಕ ರಾಷ್ಟ್ರಗಳನ್ನು ನೋಡಿದಂತ ಸಂದರ್ಭದಲ್ಲಿ ಬಹಳಷ್ಟು ರಾಷ್ಟ್ರಗಳು ನಾವು ಕೂಡ ಒಂದು ಪ್ರಜಾಸತ್ಮ ಸತ್ತಾತ್ಮಕ ಒಕ್ಕೂಟವಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದು ಹಲವಾರು ರಾಷ್ಟ್ರಗಳು ಪ್ರಯತ್ನ ಮಾಡಿದೆ. ಆದ್ರೆ ಎಲ್ಲರೂ ಕೂಡ ಸಫಲವಾಗಿಲ್ಲ. ನಾವು ಅನೇಕ ಉದಾಹರಣೆಗಳನ್ನು ನೋಡೋದು, ನಮ್ಮ ದೇಶದ ಅಕ್ಕಪಕ್ಕದಲ್ಲಿರ್ಬೋದು, ಬಹಳಷ್ಟು ಉದಾಹರಣೆಗಳನ್ನು ನೋಡಿದ್ದೀವಿ. ಬಹಳ ಬಹಳಷ್ಟು ರಾಷ್ಟ್ರಗಳು ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವನ್ನಾಗಿ ಉಳಿಸ್ಕೊಳ್ಳಲು ಅವ್ರು ವಿಫಲವಾಗಿದ್ದಾರೆ. ಯಾಕಂದ್ರೆ ಒಂದು ಸುಭದ್ರವಾದಂತ ಸಂವಿಧಾನ ರಾಷ್ಟ್ರಗಳಲ್ಲಿಲ್ಲ. ಆದರೆ ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಅಚ್ಚಳವಾಗಿ ಇವತ್ತು ಎಲ್ಲರಿಗೂ ಕೂಡ ಸುಭದ್ರೆ ಸುಭದ್ರತೆ ಸಂರಕ್ಷಣೆಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಭಾರತ ಸಂವಿಧಾನ ಇವತ್ತು ಮಾಡಿದೆ. ಇವತ್ತು ಮನುಕುಲದ ಮಾನವೀಯತೆಯ ಒಂದು ರಾಯಭಾರಿ ಅಂತ ಹೇಳ್ಬಿಟ್ಟು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಇವತ್ತು ಪ್ರತಿಯೊಬ್ಬ ಪ್ರಜೆಗೂ ಇವತ್ತು ದೇಶ ಒಂದು ಉತ್ತಮ ರಾಷ್ಟ್ರವಾಗಿ ಹೊರಹೊಮ್ಮಲಿಕ್ಕೆ ಎಲ್ಲರ ಪ್ರಯತ್ನ ಬೇಕು. ಸರ್ವರ ಸರ್ವ ಪ್ರಜೆಗಳ ಪ್ರಯತ್ನದಿಂದ ದೇಶ ಒಂದು ಉನ್ನತ ಶಿಖರಕ್ಕೆ ತಲುಪಲು ಸಾಧ್ಯ. ಆದರೆ ಸ್ವತಂತ್ರ ಪೂರ್ವ ಕಾಲದಲ್ಲಿ ವೋಟಿಂಗ್ ರೈಟ್ಸ್, ಮತದಾನವನ್ನು ಮಾಡ್ತಕ್ಕಂಥ ಹಕ್ಕುಗಳು ಎಷ್ಟು ಜನಕ್ಕಿತ್ತು, ಅದನ್ನ ಪ್ರತಿಪಾದಿಸಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮತದಾನದ ಹಕ್ಕು ಕೊಡಬೇಕು ಅಂತಕ್ಕಂಥ ಒಂದು ಪ್ರತಿಪಾದನೆಯನ್ನು ಮಂಡಿಸ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮ್ಮೆಲ್ಲರಿಗೂ ಕೂಡ ನಾವು ವೋಟಿಂಗ್ ರೈಟ್ಸ್, ಮತದಾನದ ಹಕ್ಕು ಸಿಕ್ಕಿದೆ ಅಂತ ಹೇಳಿದ್ರೆ ಭಾರತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಒಂದು ಕೊಡುಗೆ ಇದು ಭಾರತದ ಸಂವಿಧಾನ ಮುಖೇನ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ ನಾನು. ಇವತ್ತು ಸಂರಕ್ಷಣೆ, ಸುರಕ್ಷತೆ, ಇವತ್ತು ಭಾರತದ ಪ್ರಜಾಪ್ರಭುತ್ವ ಇಷ್ಟು ಸುರಕ್ಷವಾಗಿ ಯಾಕಿದೆ ಅಂತ ಹೇಳಿದ್ರೆ freedom of speech, freedom of expression, ಅಭಿವ್ಯಕ್ತ ಮತ್ತು ಮಾತನಾಡ್ ಮಾತನಾಡ್ಲಿಕ್ಕೆ, ದೇಶದಾದ್ಯಂತ ನೀವು ಸುತ್ತಾಡ್ಲಿಕ್ಕೆ, ದೇಶದಾದ್ಯಂತ ನೀವು ಯಾವುದೇ ಒಂದು ವ್ಯವಹಾರ ವ್ಯವಹಾರ ವ್ಯಾಪಾರದ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ದೇಶ ಇವತ್ತು ಮುಕ್ತ ಅವಕಾಶ ಎಲ್ಲರಿಗೂ ಸಂವಿಧಾನ ಮೂಲಕ ಕೊಟ್ಟಿದೆ. ಇವತ್ತು ಭಾರತದ ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಾಸನ ಸಭೆಯ ಒಂದು ಆ, ಏನು ಆ, ಮಾತುಕತೆಯ ಸಂದರ್ಭದಲ್ಲಿ, ವಿವರಣೆಗಳ ಸಂದರ್ಭದಲ್ಲಿ ಆ ಡಿ ಎ ಲಹರಿ ಅಂತ ಹೇಳ್ಬಿಟ್ಟು ಕಮ್ಯುನಿಸ್ಟ್ ಪಾರ್ಟಿಯ ಶಾಸನ ಸಭೆಯ ಸದಸ್ಯರು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೆಂಬರ್ ಅವರು ಡಿ ಎ ಲಹರಿ ಅವರು ಅಂಬೇಡ್ಕರ್ ಅವ್ರನ್ನ ಕೇಳ್ತಾರೆ, ಬಾಬಾ ಸಾಹೇಬ್ರೆ, ಸ್ವಾತಂತ್ರ್ಯ ಕೊಟ್ಟಿದ್ದೀರಾ, ಅಭಿವ್ಯಕ್ತ ಕೊಟ್ಟಿದ್ದೀರಾ, ಎಲ್ಲರಿಗೂ ಮಾತಾಡ್ಲಿಕ್ಕೆ ಮುಕ್ತ ಅವಕಾಶಗಳನ್ನು ಕೊಟ್ಟಿದ್ದೀರಾ, ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೀರಾ, ಒಕ್ಕೂಟಗಳು ಸೇರಲು ಅವಕಾಶ ಮಾಡಿಕೊಟ್ಟಿದ್ದೀರಾ. ಆರ್ಟಿಕಲ್ ನೈನ್ಟೀನ್ ಅಡಿನಲ್ಲಿ ಇವೆಲ್ಲ ಒಂದು ಮೂಲಭೂತ ಹಕ್ಕುಗಳನ್ನು ತಾವು ಕೊಟ್ಟಿದ್ದೀರಾ ಭಾರತದ ಸಂವಿಧಾನ ಮೂಲಕ. ಆದರೆ ಸಬ್ ಕ್ಲಾಸಸ್ ಅಲ್ಲಿ, sub clauses nineteen sub clauses ಅಲ್ಲಿ ನೀವೆಲ್ಲ ಸ್ವಾತಂತ್ರ್ಯಕ್ಕೂ ಕೂಡ ತಾವು ಕಡಿವಾಣ ಹಾಕಿದಾರ ಅಂತ ಹೇಳ್ಬಿಟ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡ್ತಾರೆ ಲಹರಿ ಅವರು. ಯಾರು ಶಾಸನ ಸಭೆ ಸದಸ್ಯರು ವೆಸ್ಟ್ ಬೆಂಗಾಲ್ ಅವರು, ಲಹರಿ ಅವರು. ಆ ಒಂದು ಪ್ರಶ್ನೆಗೆ ಭಾರತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತರಿಸುತ್ತಾ, ಹೌದು ನಾನು ಸ್ವಾತಂತ್ರ್ಯ ಕೊಟ್ಟಿದ್ದೀನಿ, ಎಲ್ಲರಿಗೂ ಮಾತನಾಡ್ಲಿಕ್ಕೆ, ಮುಕ್ತವಾಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಎಲ್ಲಾ ರೀತಿಯ ಮೂಲಭೂತ ಅಗತ್ಯತೆಗಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀನಿ. ಆದ್ರೆ ಈ ಮೂಲಭೂತ ಅಗತ್ಯಗಳನ್ನು ನನ್ನ ದೇಶದ ಸುರಕ್ಷತೆಗೆ, ನನ್ನ ದೇಶದ ಸಂರಕ್ಷಣೆಗೆ ಈ ಸ್ವಾತಂತ್ರ್ಯವನ್ನು ಇನ್ಯಾರೋ ದುರುಪಯೋಗ ಮಾಡಿಕೊಂಡು ಇನ್ನಿತರೆ ಮೂವತ್ಮೂರು, ಆ ಸಂದರ್ಭದಲ್ಲಿ ಮೂವತ್ಮೂರು ಕೋಟಿ ಪ್ರಜೆಗಳಿಗೆ ಆ ಸ್ವಾತಂತ್ರ್ಯದ ಹಕ್ಕುಗಳನ್ನು ಕಸ್ಕೊಂಡಾಗ ಅದು ಕಡಿವಾಣ ಹಾಕ್ಲೇಬೇಕು ನಾನು. ಆದ್ರಿಂದ ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಸ್ವತಂತ್ರದ ಜೊತೆಯಲ್ಲಿ ಕಡಿವಾಣನು ಹಾಕಿದ್ದೀನಿ. ಅದ್ರ ಜೊತೆಲಿ ಕಡಿವಾಣ ಜೊತೆಯಲ್ಲಿ ಮೂವತ್ಮೂರು ಕೋಟಿ ನಮ್ಮ ದೇಶದ ಪ್ರಜೆಗಳಿಗೆ ಸ್ವತಂತ್ರದ ಒಂದು ಸಂರಕ್ಷಣೆ, ಸುರಕ್ಷತೆಯನ್ನು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ರು ಹೇಳ್ತಾರೆ. ಈ ರೀತಿ ಆಲೋಚನೆ ಯಾರು ಮಾಡ್ತಾರೆ ಹೇಳಿ? ಒಂದ್ ರೀತಿ ಒಂದ್ ಕಡೆ ಸ್ವತಂತ್ರ ಕೊಟ್ಟು ಆ ಸ್ವತಂತ್ರವನ್ನು ಯಾರಾದ್ರೂ ದುರುಪಯೋಗ, ದೇಶದ ಹಿತರಕ್ಷತೆ ಹಿತರಕ್ಷಣೆಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ ಕಡಿವಾಣಗಳು ಇದ್ದಲ್ಲ ಇದ್ದಲ್ಲ ಮಾತ್ರ ದೇಶ ಒಂದು ಸಂರಕ್ಷಣೆ.